ಸ್ವತಂತ್ರ ದಿನಾಚರಣೆ ಬಗ್ಗೆ ಸ್ವತಂತ್ರ ಹೋರಾಟಗಾರರು ನೆನೆಸ್ಕೊಳ್ಬೇಕು.
ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರರು ಎಲೆಮರೆ ಕಾಯಿ ಥರ ಇದ್ದಾರೆ. ಇವಾಗ ಯಾರನ್ನಂತ ಹೇಳ್ಬೇಕಂತ ಗೊತ್ತಾಗೋದಿಲ್ಲ.
ಮನುಷ್ಯ ನಮ್ಮ ದೇಶ ನಮ್ಮದು ಅಂತ ಇದ್ದರು. ಇವಾಗ ದೇಶನ ಭಾಗ ಮಾಡೋಕೆ ಹೊಂಟವ್ರೆಲ್ಲರೂ, ಬಟ್ ಅದ್ರ ಬಗ್ಗೆನೇ ಯಾರಿಗೂ ಕಾಳಜಿನೇ ಇಲ್ಲ.
ಆಚರಣೆ ಸುಮ್ಮನೆ ಆಚರಣೆ ಮಟ್ಟಿಗೆ ಉಳಿಬಾರ್ದು. ಸ್ವಾತಂತ್ರ್ಯನ ಯಾವ ರೀತಿ ನಾವು ಅನುಭವಿಸ್ತಾ ಇದ್ದೀವಿ, ಸ್ವಾತಂತ್ರ್ಯ ಎಷ್ಟರ ಮಟ್ಟಿಗೆ ನಮಗೆ ಸಿಕ್ಕಿದೆ ಅನ್ನೋದು ತುಂಬ ಮುಖ್ಯ ಅಂತ ನನ್ಗನ್ಸುತ್ತೆ.
ನಾವು ದೆಸೆ ಬಾವುಟ ಮಾತ್ರ ಹಿಡ್ಕೊಂಡು ಆಗಕ್ಕಿಲ್ಲ, ಮನಸ್ಸಲ್ಲಿ ಸ್ವಾತಂತ್ರ್ಯ ಇರಬೇಕು, ನನ್ನ ಮಕ್ಕಳಿಂದ ಬೆಳೆಸ್ಬೇಕಂತ ಉದ್ದೇಶನ ಇರಬೇಕು.
ನಮ್ಮ ನಮ್ಮ ಥರ ಮಕ್ಳುಗಳಿಲ್ಲ. ನಾವು ಹೇಳಿದ್ರು ಅವರು ಕಿವಿಗೆ ಹಾಕ್ಕೊಳ್ಳಲ್ಲ. ಆದರೂ ನಾವು ಒತ್ತಿ ಅವ್ರಿಗೆ ಹೇಳ್ಬೇಕು, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಿದ್ದಿನ, ಎದ್ದೇಳಿ ಬೆಳಗ್ಗೆ ಬೇಗ ಎದ್ದು. ಒಂದು ಎಲ್ಲೋ ಒಂದು ಫಂಕ್ಷನ್ ನಡೀತಾನೆ ಇರುತ್ತೆ, ಪಾರ್ಕೆ ಅಂತಲ್ಲ, ಮನೆ ಹತ್ರ ಒಂದು ಏರಿಯಾದಲ್ಲೂ ಮಾಡ್ತಾರೆ, ಸ್ಕೂಲಲ್ಲಿ ಮಾಡ್ತಾರೆ.
ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
ದೇಶ ಅಂದರೆ ಯುವಶಕ್ತಿ ಮುಖ್ಯ. ಯುವ ಯುವಕರು ನಮ್ಮ ಜೊತೆ ಇದ್ದಾರೆ. ಸ್ವಾತಂತ್ರ್ಯ ದಿನದ ಬಗ್ಗೆ ಒಂದಿಷ್ಟು ಮಾತಾಡ್ತಾರೆ, ಬನ್ನಿ ಮಾತಾಡ್ಸೋಣ. ಬ್ರದರ್ ನಮಸ್ತೆ.
ನಮಸ್ತೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮಹೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಏನು ಹೇಳ್ತೀರಾ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ?
ಸ್ವತಂತ್ರ ದಿನಾಚರಣೆ ಬಗ್ಗೆ ಸ್ವತಂತ್ರ ಹೋರಾಟಗಾರರು ನೆನೆಸ್ಕೊಳ್ಬೇಕು. ಯಾರು ನಮ್ಮ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ವೀರ ನಾಯಕರನ್ನ ಸ್ಮರಿಸ್ಕೊಂಡು ಅವ್ರ ಬಗ್ಗೆ ಎರಡು ಮಾತುಗಳು, ಒಳ್ಳೆಯ ಮಾತುಗಳು ಆಡಿ
ಒಳ್ಳೆ ಮಾತುಗಳನ್ನ ಮಾತಾಡ್ಬೇಕಾ ಅಥವಾ ಅವರ ವಿಚಾರಗಳನ್ನ?
ಅವ್ರದ್ದು ವಿಚಾರಗಳನ್ನ ನಾವು ಅನುಸರಿಸ್ಬೇಕು.
ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಇಷ್ಟ ಅಂತ ಹೇಳೋದೇ ಸ್ವಲ್ಪ ಕಷ್ಟ ಆಗಿದೆ ಈಗ. ಯಾಕಂತಂದರೆ ನಾವು ಮಕ್ಕಳಿದ್ದಾಗಿರೋ ಒಪಿನಿಯನ್ನೇ ಬೇರೆ ಇತ್ತು. ನಮ್ಮ ತಂದೆನೂ ಸ್ವಾತಂತ್ರ್ಯ ಹೋರಾಟಗಾರರೇ, ಆದರೆ ನಿಸ್ವಾರ್ಥವಾಗಿ ಅವ್ರು ಯಾವತ್ತೂ ಪೆನ್ಷನ್ಗೆ ಅಪ್ಲೈಯೇ ಮಾಡಲಿಲ್ಲ, ಪೆನ್ಷನ್ ತೊಗೊಳ್ಳಿಲ್ಲ. ನಾವು ಎಷ್ಟೋ ಜನ ನೋಡಿದ್ದೀವಿ. ಇವಾಗ ನಾವು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಅಂದ್ಬಿಟ್ಟು ಆವ ಅವತ್ತಿನ ಕಾಲದಲ್ಲಿ ಜೈಲಲ್ಲಿದ್ದವರೆಲ್ಲ ಕ್ಲೇಮ್ ಮಾಡಿದ್ದಾರೆ. ಅವ್ರುಗಳಿಗೆ ಟೆಲಿಫೋನ್ ಬಿಲ್ ಫ್ರೀ ಇರುತ್ತೆ, ಕೆಲವು ಕಡೆಗೆ ಮನೆ ರೆಂಟ್ ಕೊಡ್ತಾರೆ, ಅವ್ರಿಗೆ ಪ್ರತಿ ಸಲ ಸನ್ಮಾನ ಮಾಡ್ತಾರೆ. ಆದರೆ ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರರು ಎಲೆಮರೆ ಕಾಯಿ ಥರ ಇದ್ದಾರೆ. ಇವಾಗ ಯಾರನ್ನಂತ ಹೇಳ್ಬೇಕಂತ ಗೊತ್ತಾಗೋದಿಲ್ಲ. ಸುಭಾಷ್ ಚಂದ್ರ ಬೋಸ್ ಒಳ್ಳೆಯವರು, ನಿಜವಾಗಿ ಸ್ವಾತಂತ್ರ್ಯ ಹೋರಾಟಗಾರ ಅವರು ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಹೇಳ್ಬೋದು ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಅಂತ. ಇವಾಗ ಸ್ವಲ್ಪ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇದೆ ಅದರಲ್ಲಿ. ಸುಭಾಷ್ ಚಂದ್ರ ಬೋಸ್ ನನಗನ್ಸೋ ಮಟ್ಟಿಗೆ ನನ್ನ ನೆಚ್ಚಿನ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ನಮ್ಮ ದೇಶದ ಕಾಪಾಡೋಕೆ ಜನ ಈಗ ಮುಂದುವರಿಬೇಕು ಇನ್ನು ಮುಂದೆ. ಈಗಿರೋ ಈ ನಮ್ಮ ಜಾತಿ ವಾರ ಆ ವಾರ ಅಂತ ಅಂತಾರೆ, ಆವಾಗ ಆ ವಾರಲ್ಲಿ ಯಾವುದೂ ಇರಲಿಲ್ಲ. ಸ್ವಾತಂತ್ರ್ಯ ಬೇಕಂತ ಕೇಳುವಾಗ ಯಾವೂ ಇರಲಿಲ್ಲ. ಮನುಷ್ಯ ನಮ್ಮ ದೇಶ ನಮ್ಮದು ಅಂತ ಇದ್ದರು. ಇವಾಗ ದೇಶನ ಭಾಗ ಮಾಡೋಕೆ ಹೊಂಟವ್ರೆಲ್ಲರೂ, ಬಟ್ ಅದ್ರ ಬಗ್ಗೆನೇ ಯಾರಿಗೂ ಕಾಳಜಿನೇ ಇಲ್ಲ. ಅದ್ರ ಬಗ್ಗೆ ಸಂತೋಷ. ಇನ್ನು ಮುಂದೆ ಇದಕ್ಕಾದ್ರೆ ಇನ್ನು ಮುಂದೆ ಚೆನ್ನಾಗಿರಲಿ ಅಂತ ನಾವು ಆಶಿಸ್ತೀವಿ ಅಷ್ಟೇ.
ಫ್ಲ್ಯಾಗ್ ಹಾಯಿಸ್ಟ್ ಮಾಡೋದಾಗಲಿ, ಸ ಇದು ಸ್ವೀಟ್ ಹಂಚೋದಾಗಲಿ ನಮ್ಮ ಆಫೀಸಲ್ಲಿ ಮಾಡ್ತೀವಿ. ಆಮೇಲೆ ಮತ್ತೆ ಇಲ್ಲಿ ನಮ್ಮ ಮಕ್ಕಳನ್ನ ಹೊರಗಡೆ ಕರ್ಕೊಂಡೋಗಿ ಗ್ರೌಂಡ್ಗಳಲ್ಲಿ ಆಚರಣೆ ಮಾಡೋದನ್ನ ತೋರಿಸ್ತೀನಿ. ಟಿ ವಿ ನೋಡ್ತೀವಿ, ಯಾವ ಥರ ಪ್ರಧಾನಿಯವರು ಸ್ಪೀಚ್ ಕೊಡ್ತಾರೆ ಅದನ್ನೆಲ್ಲ ನೋಡ್ತೀವಿ.
ನಾನು ನೈನ್ಟೀನ್ ಫಾರ್ಟಿ ಸೆವೆನ್ ಅಂದರೆ ಹತ್ತೊಂಬತ್ತು ನೂರ ನಲ್ವತ್ತೇಳರಲ್ಲಿ ಹುಟ್ಟಿದವಳು. ಸ್ವಾತಂತ್ರ್ಯನ ಪೂರ್ತಿ ಅನುಭವಿಸಿದವರು ಅಂತ ಹೇಳ್ಬೋದು. ನಾನು ಇಪ್ಪತ್ತೆರಡನೇ ತಾರೀಕು ಹುಟ್ಟಿರೋದು. ಆಗಸ್ಟ್ ಹದಿನೈದಕ್ಕೆ ಬಂತು. ಜುಲೈ ಇಪ್ಪತ್ತೆರಡಕ್ಕೆ ಹುಟ್ಟಿದೆ, ಆಗಸ್ಟ್ ಹದಿನೈದಕ್ಕೆ. ನಾವು ಒಂದು ಇಪ್ಪತ್ತು ದಿನಕ್ಕೆ ಸ್ವಾತಂತ್ರ್ಯ ಕೊಡ್ಸಿ ಕೊಡ್ಸಿದ್ದೀವಿ.
ಸ್ವಾತಂತ್ರ್ಯದ ಪೂರ್ವದಲ್ಲೇ ಹುಟ್ಟಿದ್ರಿ
ಹುಟ್ಟಿದ ಇಪ್ಪತ್ತೈದು ದಿನಕ್ಕೆ ಸ್ವಾತಂತ್ರ್ಯ ಕೊಡ್ಸಿದ್ದೀವಿ ನಾವು ದೇಶಕ್ಕೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅಷ್ಟು ಹಿರಿತನ ನಮ್ಮದಿದೆ ಅಂತ. ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಒಂದೇನು ಅಂತಂದರೆ, ಆಚರಣೆ ಸುಮ್ಮನೆ ಆಚರಣೆ ಮಟ್ಟಿಗೆ ಉಳಿಬಾರ್ದು. ಸ್ವಾತಂತ್ರ್ಯನ ಯಾವ ರೀತಿ ನಾವು ಅನುಭವಿಸ್ತಾ ಇದ್ದೀವಿ, ಸ್ವಾತಂತ್ರ್ಯ ಎಷ್ಟರ ಮಟ್ಟಿಗೆ ನಮಗೆ ಸಿಕ್ಕಿದೆ ಅನ್ನೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ.
ಆಗೆಲ್ಲ ನಾವು ಸ್ಕೂಲಲ್ಲಿ ಓದ್ತಾ ಇರಬೇಕಾದ್ರೆ ರೋಡುಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಫೋಟೋಗಳಿಟ್ಟು ಬಾವುಟಗಳೆಲ್ಲ ಆರಿಸಿ ಅವ್ರು ಹೂ ಮಾಲೆ ಎಲ್ಲ ಹಾಕಿ ಎಲ್ಲ ಆಚರಿಸ್ತಾ ಇದ್ದರು. ಅಷ್ಟು ಗೊತ್ತು ನನ್ಗೆ. ಹೋಗಿ ನಾನು ಇದು ಮಾಡ್ತಾಯಿದ್ದೆ, ಜನಗಣಮನ ಹಾಡ್ತಾಯಿದ್ದೆ.
ಸರ್. ನೀವು ನೋಡಿರ್ತೀರಾ, ಎಲ್ಲ ಸ್ವಾತಂತ್ರ್ಯ ಹೋರಾಟಗಳ ಇತಿಹಾಸವನ್ನ ತಿಳ್ಕೊಂಡಿರ್ತೀರಾ. ನಿಮಗೆ ಖುಷಿ ತಂದಂತಹ ಆ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಒಬ್ಬರನ್ನ ಹೇಳ್ಬೋದು ಅಂದ್ರೆ ಯಾರ ಹೆಸರು ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಅಂದರೆ ಕಾಮರಾಜ ನಾಡಾರ್ ಅಂದರೆ ಭಾರಿ ಇಷ್ಟ.
Okay okay sir.
ಯಾಕಂದರೆ ನಾನು ನಾಲ್ಕನೇ ಕ್ಲಾಸ್ ಓದಿರುವಾಗ ನಾನು ಬಂದು ಕ್ಲಾಸಿಗೆ ಬಂದು ನನಗೆ ಡಬಲ್ ಪ್ರಮೋಷನ್ ಕೊಟ್ಟವರು.
Okay okay.
ಅವರು ದೇಶ ಪ್ರೇಮಿ, ದೇಶಕ್ಕೋಸ್ಕರ ಕಾಪಾಡಬೇಕಂತ ಹೋರಾಡಿದವರಲ್ಲ, ಜನಕ್ಕೆ ಎಲ್ಲರಿಗೂ ಎಲ್ಲ ಸೌ ಸೌಲಭ್ಯನೂ ಕಲ್ಪಿಸಿದ್ದವರು. ದೇಶಕ್ಕೆ ಇಂಥವರೇ ಬೇಕು ಅಂತ ತಂದು ಒಬ್ಬರು ಪ್ರಧಾನಿಯನ್ನು ಮಾಡಿದ್ದವರು ಅವರೇ.
ನಮಗೆ ಸರ್ದಾರ್ ವಲ್ಲಭಾಯ್ ಪಟೇಲ್
Sardar Vallabhbhai Patel ಯಾಕೆ ಅಂತ ಒಂದು ಒಂದು ಪದದಲ್ಲಿ ಹೇಳ್ಬೋದಾ?
ಅವರು ಯುವ ಶಕ್ತಿಯನ್ನು ಸಂಗ್ರಹಣೆ ಮಾಡಿ ಎಲ್ರಿಗೂ ಪ್ರೇರಣೆ ಮಾಡೋದು ನನಗೆ ಇಷ್ಟ ಆಯಿತು.
ಹ್ಮ್ ಓಕೆ, ಅಂದ್ರೆ ಯುವಶಕ್ತಿನ ಕ್ರೋಢೀಕರಣ, ದೇಶದ ಉದ್ಧಾರಕ್ಕೆ.
ಕ್ರೋಢೀಕರಣ ಮಾಡಿ ದೇಶೋದ್ಧಾರ.
ಓಕೆ,
ಭಗತ್ ಸಿಂಗ್
ಭಗತ್ ಸಿಂಗ್ ಯಾಕೆ ಇಷ್ಟ ಆಗ್ತದೆ?
ನೇರ ನುಡಿ, ಯುವಕರಿಗೆ ಉತ್ತೇಜನ ಕೊಡ್ತಿದ್ದ ರೀತಿ.
ಜನ ನಮ್ಮ ವಾಹಿನಿ ಮುಖಾಂತರ ನಮ್ಮ ವಾಹಿನಿಯ ಪ್ರೇಕ್ಷಕರಿಗೆ ವಿಶ್ ಮಾಡಬೇಕು ಅಂದ್ರೆ ಯಾವ ರೀತಿ ವಿಶ್ ಮಾಡ್ತೀರಿ independence day?
ಎಲ್ಲಿವರೆಗೆ ನಾವು ಇದು ಎದ್ಕೊಳ್ಳಲ್ವೋ ಅಲ್ಲಿವರೆಗೆ ಇವು ಈ ಥರ ಪಾಲಿಟಿಕ್ಸ್ ಎಲ್ಲ ಸೇರಿಕೊಂಡು ಅರುಣಾಚಲ್ ಪ್ರದೇಶ ಸ್ವಲ್ಪ ಭಾಗ ಚೀನಾಗೆ ಹೋಯ್ತು, ಕಾಶ್ಮೀರ ಸ್ವಲ್ಪ ಭಾಗ ಪಾಕಿಸ್ತಾನ್ಗೆ ಹೋಯ್ತು, ಕೇರಳ ಸಪ್ರೇಟ್ ಆಗ್ತಾಯಿದೆ, ಸಿಖ್ದು ಸಪ್ರೇಟ್ ಆಗ್ತಾಯಿದೆ. ಅವೆಲ್ಲ ಆಗೋದನ್ನು ನಾವು ತಡೆಗಟ್ಬೋದು ನಾವು ಎದ್ದೇಳಿದ್ರೆ ಯುವಶಕ್ತಿ.
ಯುವಶಕ್ತಿ.
ಅದು ನಾವೆಲ್ಲ ಎದ್ದೇಳಿ ಒಂದು ಪಾಲಿಟಿಕ್ಸ್ಗೆ ನಾವು ಇದು ಮಾಡಬೇಕು, ಎಲ್ಲ ಒಗ್ಗಟ್ಟಿಂದ ನಿಂತ್ಕೊಂಡ್ರೆ ಅವೆಲ್ಲ ನಮ್ಗೆ ಕರೆಕ್ಟ್ ಆಗುತ್ತೆ.
ಓಕೆ, ನಮ್ಮ ವೀಕ್ಷಕರಿಗೆ ಒಂದು ವಿಶ್ ಮಾಡಬೇಡಿ ಸ್ವಾತಂತ್ರ್ಯ
ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
ನಾವು ದೆಸೆ ಬಾವುಟ ಮಾತ್ರ ಹಿಡ್ಕೊಂಡು ಆಗೋಕ್ಕಿಲ್ಲ, ಮನಸ್ಸಲ್ಲಿ ಸ್ವಾತಂತ್ರ್ಯ ಇರಬೇಕು, ನನ್ನ ಮಕ್ಕಳಿಂದ ಬೆಳೆಸ್ಬೇಕಂತ ಉದ್ದೇಶನೂ ಇರಬೇಕು. ಹಿರಿಯರು ಹೇಳ್ತಾರೆ ಅನ್ನೋ ಮಾತಕ್ಕೆ ಏನು ಕಿವಿ ಕೊಡದೆ ಹೋಗ್ದವ್ರು ಇದ್ದಾರೆ. ಆದರೆ ಜನದಲ್ಲಿ ಒಂದು ಭಾವನೆ ಮನಸ್ಸಲ್ಲಿ ಬರಬೇಕಂತ ಒಂದು ಆಸೆ ನನಗೆ, ಬರಬೇಕಂತ ಒಂದು ಮನಸ್ಸು ಆಸೆ.
ಸ್ವಾತಂತ್ರ್ಯ ಭಾವನೆ ಬರಬೇಕು. ಓಕೆ ಸರ್.
ಎಲ್ಲ ಭಾರತೀಯರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಯುವಕರಿಗೆ ನಾ ಹೇಳೋಕೆ ಏನು ಇಷ್ಟಪಡ್ದಂತಂದರೆ, ಇದೇ ಜಾಗದಲ್ಲಿ ನಾವು ಪ್ರತಿ ಎಲ್ಲ ನ್ಯಾಷನಲ್ ಫೆಸ್ಟಿವಲ್ ಅಂತ ಏನು ಅಂದ್ಕೊಳ್ತೀವಲ್ಲ ನಾವು, ರಾಜಕೀಯ ಜ ಆಚರಣೆಗಳನ್ನೆಲ್ಲ ಈ ಪಾರ್ಕಲ್ಲಿ ನಾವು ಮಾಡ್ತೀವಿ ಮಾಡ್ತೀವಿ ಎಷ್ಟೋ ಜನ ವಾಕಿಂಗ್ ಬಂದವರು ಬನ್ರಪ್ಪ ಅಂತಂದರೆ ಬರೋದಿಲ್ಲ. ಇಲ್ಲಿ ನಾವು ಇದು ಮಾಡ್ತಾ ಇರ್ತೀವಿ, ಜೆಂಡಾ ವಂದನೆ ಮಾಡ್ತಾ ಇರ್ತೀವಿ, ಒಬ್ಬರು ಬರೋದಿಲ್ಲ. ಆಮೇಲೆ ಜನಗಣಮನ ಹೇಳಬೇಕಿದ್ರೆ ಹಿಂಗೆ ಕೈ ಕಟ್ಕೊಂಡು ಹಿಂಗೆ ಸುಮ್ಮನೆ ನಿಂತಿರ್ತಾರೆ. ಒಂದೇ ಮಾತ್ರ ಹೇಳಬೇಕಿದ್ರೆ ಯಾರಿಗೂ ಬಾಯಿಗೆ ಬರೋದಿಲ್ಲ ಅದು. ಈ ಒಂದನ್ನು ಬಿಟ್ಟು ಅದು ಅದನ್ನೆಲ್ಲ ಒಂದು ಸಲ ರಿವೈಂಡ್ ಮಾಡಿಕೊಂಡು, ಶಾಲೆಯಲ್ಲಿ ಕಲ್ತಿರೋದನ್ನು ರಿವೈಂಡ್ ಮಾಡಿಕೊಂಡು ಹೇಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಆಮೇಲೆ ರಜೆ ಬಂದ ಕೂಡಲೇ ರೆಸಾರ್ಟಿಗೆ ಹೋಗದೆ ದಯವಿಟ್ಟು ಇಂಥ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಿ. ಯುವಕರೆಲ್ಲ ಪಾಲ್ಗೊಳ್ರೇ ಇಂದಿನ ಇಂದಿನ ಮಕ್ಕಳು ನಾಳಿನ ನಾಗರಿಕರು ಅಂತ ಹೇಳ್ತಾರೆ. ಮಕ್ಕಳಿಗೂ ಕಲಿಸ್ಕೊಡಿ, ನೀವುಗಳು ಭಾಗವಹಿಸೋದು ಕಲ್ತ್ಕೊಳ್ಳಿ ಅಂತ ಯುವಕರಿಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಈಗ ನಾವು ನಮ್ಮ ನಮ್ಮ ಥರ ಮಕ್ಕಳುಗಳಿಲ್ಲ, ನಾವು ಹೇಳಿದ್ರು ಅವರು ಕಿವಿಗೆ ಹಾಕ್ಕೊಳ್ಳಲ್ಲ. ಆದರೂ ನಾವು ಒತ್ತಿ ಅವ್ರಿಗೆ ಹೇಳ್ಬೇಕು, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಿದಿನ, ಎದ್ದೊಳಿ ಬೆಳಗ್ಗೆ ಬೇಗ ಎದ್ದು. ಒಂದು ಎಲ್ಲೋ ಒಂದು ಫಂಕ್ಷನ್ ನಡೀತಾನೆ ಇರುತ್ತೆ, ಪಾರ್ಕೆ ಅಂತಲ್ಲ, ಮನೆ ಹತ್ರ ಒಂದು ಏರಿಯಾದಲ್ಲೂ ಮಾಡ್ತಾರೆ, ಸ್ಕೂಲಲ್ಲಿ ಮಾಡ್ತಾರೆ. ಅವ್ರನ್ನ ನಾವು ಬೇಗ ಎದ್ದು ಕಳಿಸ್ಬೇಕು ನಾವು ಸ್ಕೂಲ್ಗೆ. ಮಕ್ಕಳು ಇವಾಗ ನಮಗೆ ಮೊಮ್ಮಕ್ಳು ಟೈಮು, ಏ ಇವತ್ತು ರಜಾ ಬಿಡೋ, ಅವ್ರ ತಂದೆ ತಾಯಿಗೆಲ್ಲ ಈಗ ರಜಾ ಬಿಡೋ, ಇವತ್ತೇನು ಹೋಗೋದು ಬೇಡ ಅಂತೆಲ್ಲ ಉದಾಸೀನ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಎಲ್ಲ ತಿಳಿಬೇಕು ಅಂದರೆ ನಾವು ಅವ್ರನ್ನ ಬೇಗ ಎದ್ದು ಏಳು ಗಂಟೆಗೆ ಪಾ ನಾವು ಈ ಪಾರ್ಕಲ್ಲೂ ಏಳು ಗಂಟೆಗೆ ಬಾವುಟ ಆಚರಣೆ ಮಾಡ್ತೀವಿ, ಆಚರಿಸ್ತೀವಿ. ಆವಾಗ ನಾವು ಫೋರ್ಸ್ ಮಾಡಿ ಕರಿತೀವಿ, ಇಲ್ಲಿ ಕೂತಿರೋ ಜನ, ವಾಕ್ ಮಾಡ್ತಾ ಇರೋ ಜನನ ಕರಿತೀವಿ. ಆದರೂ ಇಂಟ್ರೆಸ್ಟ್ ಕೊಡಲ್ಲ ಯಾರೂ. ಅಟ್ಲೀಸ್ಟ್ ನಾವು ಜನಗಣಮನ ಹೇಳುವಾಗಾದರೂ ಒಂದು ಸ್ವಲ್ಪ ನಿಂತು ಒಂದು ಸಲ್ಲಿಸ್ಬೇಕು ಅಂತ ಹೇಳ್ತೀವಿ.
ಗೌರವ ಸಲ್ಲಿಸ್ಬೇಕು. ಅಂದ್ರೆ ಯುವಕರಿಗೆ ಇತ್ತೀಚಿನ ದಿನಗಳಲ್ಲಿ ಈ ಗೌರವ ಯಾವುದಕ್ಕೆ ಕೊಡಬೇಕು ಅನ್ನೋದನ್ನ ಮರ್ತಿದ್ದಾರೆ. ಅದನ್ನ ನೆನ್ಪು ಮಾಡ್ಕೊಳ್ಬೇಕು ಅಂದ್ರೆ ಈ ತರ ಹಬ್ಬಗಳನ್ನ ಆಚರಣೆ ಮಾಡಬೇಕು, ಮಕ್ಕಳಿಗೂ ಹೇಳ್ಕೊಡ್ಬೇಕು ಅಂತ.
ವಿಷಯ ಹೇಳೋದಂದರೆ, ನಾವು ಚಿಕ್ಕವರಿರುವಾಗಿಂದ ತುಂಬ ನಮ್ಮ ಅಜ್ಜ ಅಜ್ಜಿ ಇವರೆಲ್ಲ ಕರಪತ್ರ ಮಾಡಿ ಮನೆ ಮನೆಗೆ ಹಂಚಿದವರು, ಅಂದರೆ ತುಂಬ ಹೋರಾಟಗಾರರು. ಇವತ್ತಿಗೂ ನಮ್ಮ ಮನೆಯೊಳಗೆ ಆಗಸ್ಟ್ ಹದಿನೈದರ ದಿನ ಸತ್ಯನಾರಾಯಣ ಪೂಜೆ, ಸತ್ಯಗಣಪತಿ ಪೂಜೆ ಮಾಡಿ ಊರೆಲ್ಲ ಕರೆದು ಒಂದು ಆ ಥರ ಸೆಲೆಬ್ರೇಷನ್ ಮಾಡ್ತಾರೆ. ಇವತ್ತಿಗೂ ನಡೀತಾ ಇದೆ. ಮತ್ತು ನಾವು ಅವತ್ತಿನ ದಿನ ವರ್ಷ ಪೂರ್ತಿ ತರ್ಕದಲ್ಲಿ ನೂಲು ತೆಗೆದು ರಾಟೆ, ನಮ್ಮ ಮನೆಯಲ್ಲೇ ರಾಟೆ ಇತ್ತು, ರಾಟೆಯಲ್ಲಿ ಬಟ್ಟೆ ಹಾಕಿ ನಮ್ಮ ತಾತ ಎಲ್ಲ ಅವತ್ತಿನ ದಿನ ಅದೇ ಬ್ಲೂ ಇದು ವೈಟ್ ಬ್ಲೌಸು ಹಾಕ್ಕೊಂಡು ಪ್ರಭಾತ್ ಪೇರಿಗೆಲ್ಲ ಹೋಗೋದು, ಆ ಥರ ಇತ್ತು. ಈಗ ಅಷ್ಟೊಂದು ಮಾಡ್ಲಿಕ್ಕಾಗಲ್ಲ ಜನರಿಗೆ. ಆದರೂ ಸ್ವಲ್ಪನಾದ್ರೂ ನಮ್ಮತನ ಬಿಟ್ಟುಕೊಡ್ದೇನೆ ನಮ್ಮ ದೇಶಕ್ಕಾಗಿ ಜನರು ಮಾಡಿದವ್ರನ್ನ ಸ್ಮರಿಸ್ಕೊಳ್ಳೋದು ಒಂಥರ. ನಾವೇನು ಮಾಡಬೇಕು ಮುಂದೆ, ಬರೇ ಸ್ಮರಿಸ್ಕೊಂಡ್ರೆ ಸಾಕಾಗಲ್ಲ. ಇವಾಗಿನ ಕಾಲದೊಳಗೆ ನಾವೇನು ಮಾಡಬೇಕು ಅನ್ನೋದನ್ನು ಮನಸ್ಸೊಳಗೆ ಒಂದು ನಾವು ಕಲ್ಪನೆ ಮಾಡಿಕೊಂಡ್ರೆ ನಾವೇನಾದರೂ ಮಾಡ್ಬೋದು. ಅಯ್ಯೋ ಅವ್ರು ಮಾಡಿದ್ದಾರೆ ಬಿಡು, ಇವ್ರು ಮಾಡ್ತಾರೆ ಬಿಡು, ಹಾಗಲ್ಲ. ನಾವೇನು ಮಾಡಬೇಕು ದೇಶಕ್ಕಾಗಿ ಅನ್ನೋದನ್ನು ಸ್ವಲ್ಪನಾದರೂ ವಿಚಾರ ಮಾಡಿದ್ರೆ, ಒಬ್ಬರೇ ಕೂತು ವಿಚಾರ ಮಾಡಿದಾಗ ನಮ್ಗನ್ಸುತ್ತೆ ನಾವು ಹೀಗೆ ಮಾಡಬಹುದು, ನಾವು ಹೀಗೆ ಮಾಡಬೇಕಿತ್ತು, ಅಯ್ಯೋ ನಾವು ಹೀಗೆ ಮಾಡಿಲ್ಲ, ಏನೇನೋ ಒಂದು ಭಾವನೆ ಬರುತ್ತೆ ಒಬ್ಬರೇ ಕೂತಾಗ. ಅದ್ರ ಕೂತು ವಿಚಾರ ಮಾಡಿ ನಾವು ಆ ಥರ ಸ್ವಲ್ಪ ಒಂದು ಹತ್ತು ನೆನಪು ಬಂದಾಗ ಒಂದು ನಾವು ಕಾರ್ಯರೂಪಕ್ಕೆ ತಂದ್ರೂ ಎಷ್ಟೋ ದೇಶಕ್ಕೆ ಒಳ್ಳೇದಾಗ್ಬೋದು ಅಂತ ನನ್ನ ಅಭಿಪ್ರಾಯ.
ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.